ಈಗ ಸೆವೆಂತ್, ಏಯ್ತ್, ನೈನ್ತಲ್ಲಿ ಡಿಸೈಡ್ ಯಾವ ಥರ ಕ್ಲಾರಿಟಿಗೆ ನೀವು ಬರಬೇಕು ಅಂತ ಹೇಳಿದ್ರೆ, ಯಾವ ಕ್ಲಾರಿಟಿ ಬರಬೇಕು ಅಂತ ಹೇಳಿದ್ರೆ, 10ನೇ ಕ್ಲಾಸಿಗೆ ಎಂಟ್ರಿ ಆಗುವಾಗಲೇ ನಿಮಗೆ ಗೊತ್ತಿರಬೇಕು, ನಾನು 10ನೇ ಆದಮೇಲೆ PUCಯಲ್ಲಿ ಕಾಮರ್ಸ್ ಮಾಡ್ತೇನಾ, ಸೈನ್ಸ್ ಮಾಡ್ತೇನಾ, ಆರ್ಟ್ಸ್ ಮಾಡ್ತೇನಾ ಅಂತ ವಿದ್ಯಾರ್ಥಿಗಳಿಗೆ 100% ಫಿಕ್ಸ್ ಆಗಿರ್ಬೇಕು. ಅದರ ನಂತರ ಯಾರು ಬಂದರೂ ಆ ನಿರ್ಧಾರ ನೀವು ಬದಲಾಯಿಸಬಾರ್ದು, ಅಷ್ಟು ಕ್ಲಾರಿಟಿ ನಿಮಗೆ ಬಂದಿರಬೇಕು. ಇದನ್ನು ನೀವು ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ SSLCಯಲ್ಲಿ ಓದುವಾಗಲೇ ನಿಮ್ಗೆ ಆ ಕೋರ್ಸ್ಗೆ ಬೇಕಾದಂತೆ ನೀವು ಓದ್ತೀರಿ. ಅದ್ರ ಮೊದಲೇ ನಿಮ್ಗೆ ಗೊತ್ತಿರ್ತದೆ, ನಾನು ಕಾಮರ್ಸ್ ಮಾಡಬೇಕಾ, ಸೈನ್ಸ್ ಮಾಡಬೇಕಾ, ಆರ್ಟ್ಸ್ ಮಾಡಬೇಕಾ ಅಂತ. ಒಂದ್ಸಲ ಅದಕ್ಕೆ ಹೋದ ನಂತರ ನೀವು ಅದರ ಮುಂದಿನ ಕೋರ್ಸ್ಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಸುಲಭ ಆಗ್ತದೆ. ಒಂದು ಸಲ ನೀವು ರಾಂಗ್ ರೂಟಿಗೆ ಹೋದ್ರೆ ಅಲ್ಲಿಂದ ಹೋಗಿ ಮತ್ತೆ ವಾಪಸ್ ಬರಬೇಕು ಅಂತ ಹೇಳಿದ್ರೆ ಕಷ್ಟ. ನಾನೊಂದ್ಸಲ ಕಾಮರ್ಸ್ಗೆ ಹೋಗಿ ಮತ್ತೆ ನಾನು ಇಂಜಿನಿಯರ್ ಆಗ್ತೇನೆ ಅಂತ ಹೇಳಿದ್ರೆ ಕಷ್ಟ ಆಗ್ತದೆ. ಯಾಕಂತ ಹೇಳಿದ್ರೆ ಕಾಮರ್ಸಿಂದ ನಿಮಗೆ ಇಂಜಿನಿಯರ್ ಆಗ್ಲಿಕ್ಕೆ ಆಗುದೇ ಇಲ್ಲ. ಸೆಕೆಂಡ್ PUC science ಮಾಡಿದ ನಂತರ ಇಂಜಿನಿಯರಿಂಗ್ ಅಡ್ಮಿಷನೇ ಇಲ್ಲ ಕಾಮರ್ಸ್ನವರಿಗೆ, ಹೌದಲ್ವಾ? ಮತ್ತೆ ಮಾಡ್ಬೇಕಂತ ಹೇಳಿದ್ರೆ ನೀವು BCA ಮಾಡಿ ಇನ್ನೊಂದು ಡಿಗ್ರಿ ಮಾಡಬೇಕು, ಅಥವಾ ಮತ್ತೆ ಈ ತರ ಕ್ರಾಸ್ ಕನೆಕ್ಷನ್ ಅಲ್ಲಿ ಬರಬೇಕು, MCA, Master of Computer Applications ಇಂಥ ಕೋರ್ಸ್ಗಳನ್ನು ಮಾಡ್ಕೊಂಡು ಬರಬೇಕಾಗ್ತದೆ. ಅದಕ್ಕಿಂತ 7ನೇ, 8ನೇ, 9ನೇಲ್ಲಿ ಹೋಗುವಾಗಲೇ ಆ ಕ್ಲಾರಿಟಿಗೆ ಬನ್ನಿ.